ಹಾಯ್, ನಮಸ್ಕಾರ ಎಲ್ರಿಗೂ. Welcome to my channel Vijju's tasty food. ನಾನಿವತ್ತು ಫಿಶ್ ಕರಿ ಮಾಡಾತೀನಿ, ಅಂದರೆ ಮೀನು ಸಾರನ್ನು ಮಾಡಾತೀನಿ. ತುಂಬ ಟೇಸ್ಟಿಯಾಗಿರ್ತೈತಿ, ಕ್ವಿಕ್ ಆ್ಯಂಡ್ ಈಸಿಯಾಗಿ ಹೆಂಗೆ ಮಾಡ್ಕೋಬೋದು ನೋಡೋಣ ಬರ್ರಿ. ನಾನಿಲ್ಲಿ ಫಿಶನ್ನು ತೊಗೊಂಡೀನಿ, ಅದಕ್ಕೀಗ ಮಸಾಲ ಮಾಡ್ಕೊಳ್ಳೋಣ. ಎರಡು ಮೀಡಿಯಮ್ ಸೈಜಿನ ಈರುಳ್ಳಿಯನ್ನು ತೊಗೊಂಡೀನಿ, ಹೆಚ್ಚಿಟ್ಕೊಂಡಿನಿ. ಅವನ್ನ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳಕತ್ತೀನಿ. ನಾನಿಲ್ಲಿ ಒಂದು ಇಂಚು ಶುಂಠಿ, ನಾಲ್ಕು ಎಸಳು ಬೆಳ್ಳುಳ್ಳಿನ ಹಾಕ್ಕೊಂಡೀನಿ. ಒಂದು ಟೊಮೆಟೊವನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನ ಹಾಕ್ಕೊಳತ್ತೀನಿ. ನಾನಿಲ್ಲಿ ಒಂದು ತೆಂಗಿನಕಾಯಿ ಒಳಗೆ ಅದ್ರ ಕಾಲು ಭಾಗದಷ್ಟು ಕೊಬ್ಬರಿಯನ್ನು ತೊಗೊಂಡೀನಿ. ಅದಕ್ಕೀಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳ್ಳೋಣ. ಈಗ ಅದಕ್ಕೆ ಕಾಲು ಸ್ಪೂನ್ ಅರಿಶಿನ ಪುಡಿ, ಎರಡು ಸ್ಪೂನ್ ಖಾರದ ಪುಡಿಯನ್ನು ಹಾಕ್ಕೊಂಡೀನಿ, ಒಂದು ಸ್ಪೂನ್ ಧನಿಯಾ ಪುಡಿ, ಒಂದು ಸ್ಪೂನ್ ಫಿಶ್ ಮಸಾಲ ಪುಡಿಯನ್ನು ಹಾಕ್ಕೊಳತ್ತೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ಒಂದು ಸ್ಪೂನ್ ಉಪ್ಪನ್ನು ಸೇರಿಸ್ಕೊಂಡೀನಿ. ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಹುಣಸೆ ರಸವನ್ನು ಸೇರಿಸ್ಕೊಳತ್ತೀನಿ. ನೀವು ಹುಣಸೆ ಹಣ್ಣಾದರೂ ಹಾಕ್ಕೋಬೋದು. ಈಗೆಲ್ಲ ಸೇರಿಸ್ಕೊಂಡು ರುಬ್ಬಿಟ್ಕೊಂಡೀನಿ. ನಾನಿಲ್ಲಿ ಒಂದು ಬಾಣಲೆಗೆ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಅದನ್ನು ಗ್ಯಾಸನ್ನು ಲೋ ಫ್ಲೇಮ್ನಲ್ಲಿಟ್ಟು ಒಂದು ಸ್ಪೂನ್ ಖಾರದ ಪುಡಿಯನ್ನು ಹಾಕ್ಕೊಂಡೀನಿ. ಹಂಗೆ ಮ್ಯಾಲೆ ಕಲರ್ ಬರಲಿ ಅನ್ನೋದಕ್ಕೋಸ್ಕರ ಒಗ್ಗರಣೆಗೆ ಹಾಕ್ಕೊಂಡೀನಿ. ನೀವಿಲ್ಲಿ ಬೆಳ್ಳುಳ್ಳಿಯನ್ನಾದರೂ ಬಳಸ್ಕೋಬೋದು, ಕರಿಬೇವನ್ನಾದರೂ ಬಳಸ್ಕೋಬೋದು. ನಾನಿಲ್ಲಿ ಯಾವುದೇ ರೀತಿಯಾದ ಏನನ್ನು ಬಳಸ್ಕೊಂಡಿಲ್ಲ. ಈಗ ಅದು ಮಸಾಲವನ್ನು ಹಾಕ್ಕೊಳತ್ತೀನಿ ರುಬ್ಬಿಟ್ಕೊಂಡಿರುವಂಥದ್ದು. ಅದು ಹಸಿಯಾಗಿರೋದ್ರಿಂದ ಒಂದು ಎರಡು ನಿಮಿಷ ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಳ್ರಿ. ಈಗ ಅದು ಸರಿಯಾಗಿ ಫ್ರೈ ಆದಮೇಲೆ ಅದಕ್ಕೀಗ ನೀರನ್ನು ಸೇರಿಸ್ಕೊಳತ್ತೀನಿ. ನಾನಿಲ್ಲಿ ಮೀಡಿಯಮ್ ಸ ಇದ್ರೊಳಗೆ ಮಾಡ್ಕೊಳತ್ತೀನಿ. ನಿಮಗೆ ಯಾವ ರೀತಿ ಬೇಕು ತೆಳು ಬೇಕಂದ್ರೆ ನೀರು ಜಾಸ್ತಿ ಹಾಕ್ಕೊಳ್ರಿ, ಸ್ವಲ್ಪ ಗಟ್ಟಿ ಬೇಕಂದ್ರೆ ಸ್ವಲ್ಪ ನೀರನ್ನು ಕಡಿಮೆ ಹಾಕ್ಕೊಂಡು ಮಾಡ್ಕೊಳ್ರಿ. ನಾ ಇಲ್ಲಿ ಈ ರೀತಿ ಮಾಡ್ಕೊಂಡೇನಿ ನೋಡ್ರಿ. ಸ್ವಲ್ಪ ನೀರನ್ನು ಸೇರಿಸ್ಕೊಂಡೇನಿ ಅಷ್ಟೇ, ನಾನು ಜಾಸ್ತಿ ಹಾಕ್ಕೊಂಡಿಲ್ಲ. ಈಗ ಇದಕ್ಕೀಗ ಉಪ್ಪು ಕಡಿಮೆ ಆಗಿತ್ತು, ಹಾಗಾಗಿ ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನು ಸೇರಿಸ್ಕೊಳತ್ತೀನಿ. ಈಗ ಅದು ಕುದಿ ಬರಲಿ, ಒಂದು ಐದು ನಿಮಿಷ ಕುದಿಬೇಕು. ಹಾಗೆ ಕುದ್ದಾದ್ಮೇಲೆ ಮೀನನ್ನು ಸೇರಿಸ್ಕೊಳ್ಳೋಣ. ಈಗ ಅದು ಐದು ನಿಮಿಷ ಕುದಿ ಬಂದೈತಿ. ಈಗ ಅದಕ್ಕೆ ಮೀನನ್ನು ಸೇರಿಸ್ಕೊಳಕತ್ತೀನಿ. ಮೀನನ್ನು ಸೇರಿಸ್ಕೊಂಡು ಭಾಳ ತನಕ ಕುದ್ಸೋಕೆ ಹೋಗ್ಬಾರ್ದು. ಹಾಗಾಗಿ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಗ್ಯಾಸನ್ನು ಆಫ್ ಮಾಡ್ತಾಯಿದ್ದೀನಿ. ಈಗ ರೆಡಿಯಾಗೈತೆ ನೋಡ್ರಿ ಮೀನು ಸಾರು. ತುಂಬ ಟೇಸ್ಟಿಯಾಗಿರ್ತೈತಿ, ಸಿಂಪಲ್ಲಾಗಿ ಮಾಡ್ಕೋಬೋದು. ಜಾಸ್ತಿ ಯಾವುದೇ ಐಟಮ್ಸ್ಗಳನ್ನು ಹಾಕ್ಕೊಂಡಿಲ್ಲ, ಇಷ್ಟು ಸಿಂಪಲ್ಲಾಗಿ ಮಾಡ್ಕೊಳ್ಳೋಣ ಅಂತೇಳಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಧನ್ಯವಾದಗಳು.